ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇದೇನಪ್ಪ ಇದು ಯಾವ ಪ್ಲೇಸು ಅಂತ ನೋಡ್ತಾ ಇದ್ದೀರಾ? ನೋಡಿ, ನಾವೆಲ್ಲ ಫ್ರೆಂಡ್ಸ್ ಸೇರಿಕೊಂಡು ನಾಗರಬಾವಿಲಿ ಇರ್ತಕ್ಕಂಥ ಒಂದು ಹನುಮನ್ ಹನುಮಗಿರಿ ಟೆಂಪಲ್ಗೆ ಹೋಗಿದ್ವಿ. ತುಂಬ ಸುಂದರವಾಗಿದೆ. ಸುಮಾರು ಜನಕ್ಕೆ ಇದು ದೇವಸ್ಥಾನ ಇರೋದು ಗೊತ್ತಿಲ್ಲ ಅಂತ ತಿಳ್ಕೊಳ್ತೀನಿ. ತುಂಬ ಸುಂದರವಾದ ದೇವಸ್ಥಾನ, ಒಮ್ಮೆ ಹೋಗಿ ಭೇಟಿ ಕೊಡಿ. ನಾನು ಡಿಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದನ್ನು ಅಡ್ರೆಸ್ಸನ್ನು ಮೆನ್ಷನ್ ಮಾಡಿರ್ತೀನಿ. ನೋಡಿ, ಹನುಮಂತನನ್ನು ನಾನಾ ಹೆಸರುಗಳಿಂದ ಕರೀತಾರೆ. ಹನುಮ ಹನುಮ ಭಕ್ತನಿಗೆ ರಾಮನಿಗಿಂತಲೂ ಹೆಚ್ಚು ಭಕ್ತರಿದ್ದಾರೆ ಅಂದರೆ ತಪ್ಪಾಗಲಾರದು. ಹನುಮಂತನನ್ನು ವಿಶೇಷವಾಗಿ ಶನಿವಾರದಂದು ಶನಿದೇವರ ಜೊತೆಗೆ ಪೂಜಿಸಲಾಗುತ್ತದೆ. ಹನುಮಂತನ ಆಶೀರ್ವಾದಕ್ಕಾಗಿ ನಾವು ಏನು ಮಾಡಬೇಕು ಗೊತ್ತಾ? ಹನುಮಂತನ ಹೆಸರುಗಳನ್ನು ನೂರ ಎಂಟು ಬಾರಿ ಪಠಿಸೋದ್ರಿಂದ ಹನುಮಂತ ಖುಷಿ ಪಡ್ತಾನೆ ಅಂತ ಕೂಡ ನಂಬಿದ ನಂಬಿಕೆ ಇದೆ. ನೋಡಿ, ಹನುಮಂತನ ಹೆಸರಲ್ಲಿ ಒಂದು ಹತ್ತು ಹೆಸರುಗಳನ್ನ ಹೇಳ್ತೀನಿ. ಕಪೀಶ್ವರಾಯ, ಮಹಾಕಾಯ, ಕಪಿಸೇನಾನಾಯಕ, ರಾಮದೂತೈ, ಕುಮಾರ ಬ್ರಹ್ಮಚಾರಿಣಿ, ಮಹಾಬಲ ಪರಾಕ್ರಮಿ, ವಾನರೈ, ಕೇಸರಿ ಸುತೈ, ಶೋಕ ನಿವಾರಣಾಯ, ಅಂಜನಾಗರ್ಭ ಸಂಭೂತಾಯ, ವಿಭೀಷಣ ಪ್ರಿಯಾಯ, ವಜ್ರಕಾಯ, ರಾಮಭಕ್ತಾಯ, ಹೀಗೆ ನೂರ ಎಂಟು ಹೆಸರುಗಳಿಂದ ಹನುಮಂತನನ್ನು ಭಜ ಭಜಿಸೋದ್ರಿಂದ ಭಗವಂತನಿಗೆ ತುಂಬ ಖುಷಿಯಾಗುತ್ತೆ, ಅವನು ಪ್ರಸನ್ನನಾಗ್ತಾನೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ನೋಡಿ, ಮೇಲೆ ನಿಂತ್ಕೊಂಡ್ರೆ ದೇವಸ್ಥಾನದಲ್ಲಿ ತುಂಬ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ನಾವು ನೋಡ್ಬೋದು. ಮನಸ್ಸಿಗೆ ಏನೋ ಒಂದು ಥರ ನೆಮ್ಮದಿ ಆಗುತ್ತದೆ ಅಲ್ಲಿ ಹೋದರೆ. ನೋಡಿ, ಇಲ್ಲಿನ ವಿಶೇಷತೆ ಏನಪ್ಪ ಅಂದರೆ ನವಗ್ರಹ ದೇವತೆಗಳನ್ನ ದಂಪತಿ ಸಮೇತ ಇಲ್ಲಿ ಕೆತ್ತಲಾಗಿದೆ. ಸಾಮಾನ್ಯ ನಾವು ಬೇರೆ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಸಿಂಗಲಾಗಿ ನಾವು ನೋಡ್ತೀವಿ ದಂಪತಿಗಳನ್ನು. ಇಲ್ಲಿ ದಂಪತಿ ಸಮೇತವಾಗಿ ಕೆತ್ತಲಾಗಿದೆ. ಭಾಳ ವಿಶೇಷವಾಗಿದೆ ಫ್ರೆಂಡ್ಸ್. ಖುಷಿ ಆಯಿತು ನವಗ್ರಹ ದರ್ಶನ ಮಾಡಿ, ಭಾಳ ಖುಷಿ ಆಯಿತು. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ. ನೋಡಿ, ದರ್ಶನ ಮಾಡ್ಕೊಳ್ಳಿ ಫ್ರೆಂಡ್ಸ್ ಎಲ್ಲರೂ. ಹಾಗೆ ಓಂ ಹನುಮತೆ ನಮಃ, ಆಂಜನೇಯನಿಗೆ ಇದು ಪ್ರಿಯವಾದ ಅದ್ಭುತವಾದ ಮಂತ್ರ. ಇದು ಮಂಗಳವಾರ ಹಾಗೂ ಶನಿವಾರದಂದು ಪಠಿಸೋದ್ರಿಂದ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ.
ಇನ್ನು ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸೋಕ್ಕೋಸ್ಕರ ಓಂ ತೇಜಸ್ಸೇ ನಮಃ ಅನ್ನೋ ಒಂದು ಅದ್ಭುತವಾದ ಮಂತ್ರವನ್ನು ಪಠಿಸಿದರೆ ಅವರ ಇಷ್ಟಾರ್ಥಗಳು ಕೂಡ ಶೀಘ್ರದಲ್ಲಿ ಈಡೇರುತ್ತದೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗೆ ಇಲ್ಲಿ ಸೂರ್ಯ ಮುಳುಗೋ ಒಂದು ಛಾಯಾಚಿತ್ರವನ್ನು ಕೂಡ ತೆಗೆದಿದ್ದೀವಿ. ನಂತರ ಪಕ್ಕದಲ್ಲೇ ಚಾಟ್ ಸೆಂಟರ್ ಇದೆ, ತುಂಬ ಚೆನ್ನಾಗಿತ್ತು ಚಾಟ್ಸ್ ಎಲ್ಲ. ನಾವು ಫ್ರೆಂಡ್ಸ್ ಎಲ್ಲ ಹೋಗಿ ಚಾಟ್ಸ್ ಎಲ್ಲ ತಿನ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಮನೆಗೆ ಬಂದ್ವಿ. ನಾಗರಬಾವಿ ಸುತ್ತಮುತ್ತ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಗೊತ್ತಿರುತ್ತೆ ಅನಿಸುತ್ತೆ. ಗೊತ್ತಿಲ್ಲದಿದ್ದವರು ಹೋಗಿ ಒಮ್ಮೆ ದರ್ಶನ ಮಾಡಿ ಬನ್ನಿ ಬನ್ನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ದೇವಸ್ಥಾನ. Thank you for watching, thank you so much. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ friends. Thank you so much. Bye.